ನಮಸ್ಕಾರ ಸ್ನೇಹಿತರೆ, ನಾವು ಭೂಮಿಯಲ್ಲಿ ಅನೇಕ ಅದ್ಭುತಗಳನ್ನು ಕಂಡಿದ್ದೇವೆ. ಆದರೆ ಕೆಲವು ಶಿಲ್ಪಕಲೆ ಕಟ್ಟಡಗಳು ಮತ್ತು ಸ್ಮಾರಕಗಳು ಇತಿಹಾಸದ ಪುರಾತನ ತಜ್ಞರು, ಪ್ರವಾಸಿಗರು ಹಾಗೂ ಜಗತ್ತಿನ ಜನತೆಯ ಪ್ರಕಾರ ಜಗತ್ತಿನ ಏಳು ಅದ್ಭುತಗಳು ನಾವು ನೋಡಬಹುದು. ಬನ್ನಿ, ಅವುಗಳ ಬಗ್ಗೆ ತಿಳಿಯೋಣ. ನೀವು ನಮ್ಮ ಚಾನಲ್ಗೆ ಇನ್ನೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ಮೊದಲನೇದಾಗಿ ನಾವು ನೋಡುವುದಾದರೆ the Great Wall of China. ಚೀನಾದ ಮಹಾಗೋಡೆಯು ಹದಿಮೂರು ಸಾವಿರ ಮೈಲಿಗಳಷ್ಟು ವಿಸ್ತಾರವಾಗಿದ್ದು, ಇದು ಪ್ರಪಂಚದ ಅತ್ಯಂತ ದೊಡ್ಡ ಮಾನವ ನಿರ್ಮಿತ ಗೋಡೆಯಾಗಿದೆ. ಈ ಗೋಡೆಯು ಚೀನಾ ಸಾಮ್ರಾಜ್ಯದ ರಕ್ಷಣೆಗಾಗಿ ರಚಿಸಲಾಗಿದ್ದು, ಇದನ್ನು ಮಿಂಗ್ ವಂಶದ ಕಾಲದಲ್ಲಿ ರಚನೆ ಮಾಡಲಾಗಿದೆ. ಹದಿನಾಲ್ಕುನೂರ ಹತ್ತೊಂಬತ್ತರಲ್ಲಿ ಈ ದ್ವಾರವನ್ನು ನಿರ್ಮಿಸಲಾಯಿತು. ಇದು ಜಿಂಗ್ಯಾಂಗ್ ಗೇಟ್ ಎಂದೂ ಪ್ರಸಿದ್ಧಿ ಪಡೆದಿದೆ. ಚೈನೀಸ್ ವಾಸ್ತುಶಿಲ್ಪಗಳಲ್ಲಿ ಅತ್ಯಂತ ಸುಂದರವಾದ ಮಾದರಿಗಳಲ್ಲೊಂದು ಇದಾಗಿದೆ. ಇದರಲ್ಲಿ ಎರಡು ಭಾಗಗಳನ್ನು ಹೊಂದಿದ್ದು, ಮೇನ್ ಟವರ್ ನೇರವಾಗಿ ಹಾರುವ ಸೀಳಿದ ಕಟ್ಟಡ ಎಂದು ಕರೆಯುತ್ತಾರೆ ಮತ್ತು ಆರ್ಚರಿ ಟವರ್ ಸೇನಾ ಪಾಳೆಯ ಗೇಟ್. ಇದರಿಂದ ಬೀಜಿಂಗ್ ನಗರವನ್ನು ರಕ್ಷಿಸಲಾಗುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ ತಾಜ್ ಮಹಲ್. ಇದು ಭಾರತದ ಹೆಮ್ಮೆ. ತಾಜ್ ಮಹಲ್ ಉತ್ತರ ಪ್ರದೇಶದ ಆಗ್ರಾದ ನಗರದಲ್ಲಿದ್ದು, ಯಮುನಾ ನದಿಯ ದಡದಲ್ಲಿದೆ. ಇದು ಭಾರತದ ಮಾತ್ರವಲ್ಲ, ಜಗತ್ತಿನ ಏಳು ಅದ್ಭುತಗಳ ಪೈಕಿ ಇದು ಒಂದಾಗಿದೆ. ಬ ತಾಜ್ ಮಹಲನ್ನು ಮೊಘಲ್ ಸಾಮ್ರಾಜ್ಯದ ರಾಜನಾದ ಶಹಜಹಾನನು ತನ್ನ ಪ್ರೀತಿಯ ಪ್ರಿಯರಾಣಿ ಮಮ್ತಾಜಳ ನೆನಪಿಗಾಗಿ ಕಟ್ಟಿಸಿದನು. ಮಮ್ತಾಜಳು ಅವಳ ಹದಿನಾಲ್ಕನೇ ಮಗುವಿಗೆ ಜನ್ಮ ನೀಡುವ ವೇಳೆ ನಿಧನವಾದಳು. ಇದು ಕೇವಲ ಪ್ರೇಮದ ಸಂಕೇತವಲ್ಲ, ಅವನ ಪ್ರಿಯತಮೆಯ ಸಂಕೇತ, ಅನಂತ ನೆನಪಿಗಾಗಿ ನಿರ್ಮಿಸಿದನು. ಇದನ್ನು ಶುದ್ಧ ಪಳಿ ಹೊಳೆಯುವ ಸುಣ್ಣದ ಕಲ್ಲಿನಿಂದ ನಿರ್ಮಾಣ ಮಾಡಿಸಿದ್ದಾನೆ. ಇದರೊಳಗೆ ಮಮ್ತಾಜಳು ಮತ್ತು ಹಾಗೂ ಶಹಜಹಾನನ ಸಮಾಧಿ ಇದ್ದು, ಇದರ ಇನ್ನೊಂದು ವಿಶೇಷತೆ ಎಂದರೆ ಬೆಳಕಿನ ಪ್ರಭಾವಕ್ಕೆ ಅನುಗುಣವಾಗಿ ಬಣ್ಣ ಬದಲಾಯಿಸುತ್ತದೆ. ಬೆಳಗ್ಗೆ ಪಿಂಗಣಿ, ಮಧ್ಯಾಹ್ನ ಬಿಳಿ ಮತ್ತು ರಾತ್ರಿ ನೀಲಿಯಾಗಿ ಬದಲಾಗುತ್ತದೆ. ಮೂರನೇದಾಗಿ ಮಾಚು ಪಿಚ್ಚು. ಮಾಚು ಪಿಚ್ಚು ದಕ್ಷಿಣದ ಅಮೆರಿಕದ ಪೇರು ದೇಶದ ಅಂಡೀಸ್ ಪರ್ವತಗಳಲ್ಲಿದೆ. ಇದು ಸಮುದ್ರ ಮಟ್ಟದಿಂದ ಎರಡು ಸಾವಿರದ ನಾಲ್ಕುನೂರ ನಲವತ್ತು ಮೀಟರ್ ಎತ್ತರದಲ್ಲಿದ್ದು, ಎಚ್ ಎಂ ಬಿ ನದಿಯ ತೀರದಲ್ಲಿ ಸ್ಥಾಪಿತವಾಗಿದೆ. ಇದು ಇಂಕಾ ನಾಗರಿಕತೆಯ ಅತ್ಯಂತ ಪ್ರಖ್ಯಾತ ತಾಣವಾಗಿದ್ದು, ಇದನ್ನು ಅಜಂತೆಯಂತಹ ಪೌರಾಣಿಕ ನಗರ ಎಂದು ಕರೆಯಲಾಗುತ್ತದೆ. ಹದಿನೈದು ಹದಿನೈದನೇ ಶತಮಾನದಲ್ಲಿ ಇಂಕಾ ಚಕ್ರವರ್ತಿ ಪಂಚಕುಟಿ ಅವರ ಆಳ್ವಿಕೆಯಲ್ಲಿ ಇದನ್ನು ನಿರ್ಮಿಸಲಾಯಿತು. ಎಂಟುನೂರು ವರ್ಷಗಳ ಕಾಲ ಇದನ್ನು ಯಾರೂ ಕಂಡುಹಿಡಿದಿರಲಿಲ್ಲ. ಇದನ್ನು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಅಮೆರಿಕದ ಹಿಸ್ಟೋರಿಯನ್ ಹೈರಮ್ ಬಗ್ಹಮ್ ಅವರು ಮಾಚು ಪಿಚ್ಚುವನ್ನು ಪುನಃ ಕಂಡುಹಿಡಿದರು. ಜಗತ್ತಿನ ಗಮನ ಸೆಳೆದ ಬಳಿಕ ಯುನೆಸ್ಕೋ ಇದನ್ನು ವಿಶ್ವ ಪಾರಂಪರಿಕ ತಾಣ ಎಂದು ಘೋಷಿಸಿತು. ನಾಲ್ಕನೆಯದಾಗಿ ರಿಯೋ ಡಿ ಜನೀರೋ ನಗರದಲ್ಲಿ ಪ್ರಖ್ಯಾತವಾಗಿರುವ ಕ್ರಿಸ್ತ ಪ್ರತಿಮೆ. ಈ ಪ್ರತಿಮೆಯು ವಿಶೇಷತೆ ಎಂದರೆ ಈ ಪ್ರತಿಮೆಯು ತೊಂಬತ್ತೆಂಟು ಅಡಿ ಎತ್ತರ, ತೊಂಬತ್ತೆರಡು ಅಡಿ ಅಗಲನೆಯ ಬಾಹುಗಳನ್ನು ಹೊಂದಿದೆ. ಇದು ಹದಿಮೂರು ನೂರ ಮೂವತ್ತೊಂದರಲ್ಲಿ ಮಾ ನಿರ್ಮಾಣಗೊಂಡಿದ್ದು, ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾಗಿದ್ದು ಮತ್ತು ಕೊರ್ಕೊವಾಡ್ ಪರ್ವತದ ಮೇಲೆ ಎಂಟು ಏಳ್ನೂರು ಮೀಟರ್ ಎತ್ತರದಲ್ಲಿದೆ. ಇದನ್ನು ಫ್ರೆಂಚ್ ಶಿಲ್ಪಿ ಪೌಲ್ ಲಾಂಡೋಸ್ಕಿ ಅವರು ರೂಪಿಸಿದರು. ಈ ಪ್ರತಿಮೆ ಜಗತ್ತಿಗೆ ಶಾಂತಿ ಮತ್ತು ಪ್ರೀತಿಯನ್ನು ಸಾರುವ ಸಂಕೇತವಾಗಿದೆ. ಈ ಚಿತ್ತಾರವು ಜನವರಿ ಒಂದು ಎರಡು ಸಾವಿರದ ಏಳರಂದು ಜಗತ್ತಿನ ಅದ್ಭುತಗಳಲ್ಲಿ ಒಂದಾಗಿದ್ದು, ಇದರಿಂದ ರಿಯೋ ಡಿ ಜನೀರೋ ನಗರ ಸುಂದರವಾಗಿ ಕಾಣುತ್ತದೆ. ಚಿಚೆನ್ ಇಟ್ಜಾ ಇದು ಮಯಾನ್ ನಾಗರಿಕತೆಯ ಅದ್ಭುತ ಕೃತಿಯ ರಹಸ್ಯ. ಇದು ಮೆಕ್ಸಿಕೋದ ಯುಕಟಾನ್ ಪ್ರಾಂತ್ಯದಲ್ಲಿ ಕಂಡುಬರುತ್ತದೆ. ಈ ಸ್ಥಳವು ಸುಮಾರು ಆರರಿಂದ ಹನ್ನೆರಡನೇ ಶತಮಾನದಲ್ಲಿ ಮಯಾನ್ ನಾಗರಿಕತೆಯ ಪ್ರಮುಖ ತಾಣವಾಗಿದ್ದು, ಎಲ್ ಕಾಸ್ಟಿಲೋ ಎಂಬ ಕರೆಯಲ್ಪಡುವ ಈ ಪಿರಮಿಡ್ ಕುಲ್ ಕುಕಲಾನ್ ದೇವರಿಗೆ ಮೀಸಲಾಗಿದೆ. ಇದು ಮುನ್ನೂರ ಅರವತ್ತೈದು ಹಂತಗಳನ್ನು ಹೊಂದಿದ್ದು, ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳಿವೆ ಎಂಬ ಅರ್ಥ ಕೊಡುತ್ತದೆ. ಅಲ್ಲಿನ ಜನರು ಈ ಪಿರಮಿಡ್ ಒಳಗೆ ಹಳೆಯ ಒಂದು ಪಿರಮಿಡ್ ಇರುವುದು ಎಂದು ನಂಬುತ್ತಾರೆ. ಆರನೆಯದಾಗಿ ನಾವು ನೋಡುವುದಾದರೆ ಪೆಟ್ರಾ, ಮರಳಿನ ಮಧ್ಯ ಕಟ್ಟಿ ಹುಟ್ಟಿದ ಅದ್ಭುತ ನಗರ. ಇದು ಮರಳುಗಾಡಿನ ಮಧ್ಯ ತಲೆಮರೆಸಿಕೊಂಡಿರುವ ಪೆಟ್ರಾ ಹೇಗಿರಬಹುದು ಎಂದು ಊಹಿಸಿಕೊಳ್ಳಿ. ಪೆಟ್ರಾ ಜೋರ್ಡಾನ್ ದೇಶದ ದಕ್ಷಿಣ ಭಾಗದಲ್ಲಿದ್ದು, ಇದು ನಬಟಿಯನ್ ನಾಗರಿಕರ ರಾಜಧಾನಿಯಾಗಿತ್ತು. ಎರಡು ಸಾವಿರ ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದು, ಈ ನಗರ ಮೆದುಳಂಗಡಿ ಕಲ್ಲುಗಳ ಸ್ಯಾಂಡ್ಸ್ಟೋನ್ ರಾಕ್ಸ್ ಮಧ್ಯ ತಲೆಮರೆಸಿಕೊಂಡಿದೆ. ಇದನ್ನು the last city, ಕಳೆದು ಹೋದ ನಗರ ಎಂದಲೂ ಕರೆಯುತ್ತಾರೆ. ಇದರ ವಿಶೇಷತೆ ಎಂದರೆ ಪೆಟ್ರಾ ನಗರ ಕಲ್ಲಿನಲ್ಲಿ ಕೊರೆದು ನಿರ್ಮಿಸಲಾದ ದೊಡ್ಡ ರಚನೆಗಳಾಗಿ ಪ್ರಸಿದ್ಧಿ ಪಡೆದಿದೆ. ಇದನ್ನು ಹದಿನೆಂಟುನೂರ ಹನ್ನೆರಡರಲ್ಲಿ ಸ್ಪೇನ್ ಪ್ರಯಾಣಿಕ ಜೋಹಾನ್ ಬಾಕ್ವಾರ್ಡ್ ಪೆಟ್ರಾವನ್ನು ಕಂಡುಹಿಡಿದನು. ಕೊನೆಯದಾಗಿ ನಾವು ನೋಡುವುದಾದರೆ ಕೊಲೋಸಿಯಂ. ಕೊಲೋಸಿಯಂ ಇಟಲಿಯ ರಾಜಧಾನಿಯಾದ ರೋಮ್ನಲ್ಲಿದ್ದು, ಇದು ಪ್ರಾಚೀನ ರೋಮ್ನ ಸಾಮ್ರಾಜ್ಯದ ಶಕ್ತಿಯ ಮತ್ತು ವಾಸ್ತುಶಿಲ್ಪದ ಪ್ರತೀಕ. ಕ್ರಿಸ್ತಶಕ ಎಪ್ಪತ್ತೆರಡರಲ್ಲಿ ಸಾಮ್ರಾಟ್ ವೆಸಿಪಿಸಿಯಸ್ ಆಜ್ಞೆ ಮೇರೆಗೆ ನಿರ್ಮಾಣ ಆರಂಭಗೊಂಡಿದ್ದು, ಕ್ರಿಸ್ತ ಶಕ ಎಂಬತ್ತರಲ್ಲಿ ಟೈಟಸ್ ಹತಕ್ಷೇತ್ರದಲ್ಲಿ ಮುಗಿಯಿತು. ಹಾಗೂ ಕೊಲೋಸಿಯಂ ಆರೋಗ್ಯ ಮತ್ತು ಶಕ್ತಿಯ ಸಂಕೇತವಾಗಿದೆ. ಇಲ್ಲಿ ಅತಿ ದೊಡ್ಡ ರೋಮ್ನ ಆಂಫಿಥಿಯೇಟರ್ ಐವತ್ತು ಸಾವಿರದಿಂದ ಎಂಬತ್ತು ಸಾವಿರದವರೆಗೆ ಜನರನ್ನು ಒಟ್ಟಿಗೆ ಇರಿಸಬಹುದಿತ್ತು. ರೋಮ್ನ ಇಂಜಿನಿಯರಿಂಗ್ ಎಷ್ಟು ಮಟ್ಟಿಗೆ ಪ್ರಭಾವಶಾಲಿಯಾಗಿತ್ತೆಂದು ಎಂಬುದಕ್ಕೆ ಇದು ಒಂದು ದೊಡ್ಡ ಉದಾಹರಣೆಯಾಗಿದೆ. ನೋಡಿದರಾ ಸ್ನೇಹಿತರೆ, ಪ್ರಪಂಚದ ಈ ಏಳು ಅದ್ಭುತಗಳು ಎಷ್ಟು ಅದ್ಭುತವಾಗಿವೆ. ಇವುಗಳಲ್ಲಿ ನಿಮಗೆ ಯಾವುದು ಹೆಚ್ಚು ಇಷ್ಟವಾಯಿತು ಕಾಮೆಂಟ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅದ್ಭುತ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.